ಇಲ್ಲಿ ಕಲ್ಲೂರಪ್ಪ ಅಂತ ದೇವಸ್ಥಾನ ಇದು. ಇಲ್ಲಿಗೆ ಬಂದಿದ್ದೀವಿ.
ಅದೇ ಜಾಗದಲ್ಲಿ ಪ್ರಾರ್ಥನೆ ಮಾಡುವಾಗ ಒಬ್ಬನೇ ಮೈ ಮೇಲೆ ಬಂತು. ಇಲ್ಲಿ ಕೂರ್ಗಿಸಿದ್ದಾರೆ ಅಲ್ಲಂಗಡ ಫ್ಯಾಮಿಲಿ.
ಎಲ್ಲ ಕಪ್ಪೆ ನೋಡಿ, ಕಪ್ಪೆ ಮರಿಗಳು. ಡಿಕ್ಕಿ ಒಳಗೆ ಕುತ್ಕೊಂಡಿವಿ. ಗಂಡೇಶ್ವರ ಅಂತ ದೇವಸ್ಥಾನ, ಭಗಂಡೇಶ್ವರ ಇದು ಈಶ್ವರನೇ.
ಹೋಗಿ ತಮಿಳುನಾಡು ಕರ್ನಾಟಕ ನಡುವೆ ಜಗಳ.
ಇಲ್ಲೇ ಫಸ್ಟ್ ಉಗಮ ಸ್ಥಾನ ಕಾವೇರಿ. ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತು ಮಡಿಕೇರಿಯ ಮೂರನೇ ದಿನ ಆಗಿತ್ತು. ನಾವು ಹೊರಟಿದ್ದು ತಲಕಾವೇರಿಗೆ. ಇಲ್ಲೇ ಹೋಗ್ತಾ ಒಂದು ಕುಂದಾಚೇರಿ ಅಂತ ಊರು. ಇಲ್ಲಿ ಕಲ್ಲೂರಪ್ಪ ಅಂತ ದೇವಸ್ಥಾನ ಇದು. ಇಲ್ಲಿಗೆ ಬಂದಿದ್ದೀವಿ. ನಮ್ಮ ಅಮ್ಮ ಇಲ್ಲಿ ಕರ್ಕೊಂಡ್ಬಂದಿದ್ದಾರೆ. ಚೆನ್ನಾಗಿದೆ ಎಲ್ಲ, ತೋರಿಸ್ತೀನಿ ನಿಮಗೆ.
ಇದು ಚೋಳರ ಕಾಲದ್ದು. ಹೆಚ್ಚು ಕಮ್ಮಿ ಸಾಧಾರಣ 1000 ವರ್ಷ ಆಗ್ಲಿಕ್ಕೆ ಆಯ್ತು ಇದಕ್ಕೆ. ಆವಾಗ ಕೊಡಗಿನ ರಾಜ ಲಿಂಗರಾಜ ಇದ್ದ. ಲಿಂಗರಾಜನ ಇದರಲ್ಲಿ ಒಂದೊಂದು ಏರಿಯಾಕ್ಕೆ 4 ಗ್ರಾಮಕ್ಕೆ ಒಂದು ಪಾಳೆಗಾರ. ಹಾಗೆ ಇಲ್ಲಿ ಚೆಟ್ಟಿಬಾವು ಅಂತೇಳಿ ಒಬ್ಬರಿದ್ರು. ಆಯ್ತಾ, ಆ ಟೈಮಲ್ಲಿ ಇಲ್ಲಿ ರಾಜನ ಹೆಂಡತಿ ಭಾಗಮಂಡಲಕ್ಕೆ ಪೂಜೆ ಹೋಗೋದು ಯಾವತ್ತು ಕುದುರೆಯಲ್ಲಿ. ಹಾಗೆ ಇಲ್ಲಿ ಕೆಳಗಡೆ ದೇವರ ಬನ ಅಂತಿದೆ. ಅಲ್ಲಿ ತಲುಪುವಾಗ 5 ಎಡೆ ಸರ್ಪ ಅವ್ರನ್ನ ಹೋಗ್ಲಿಕ್ಕೆ ಬಿಟ್ಟಿಲ್ಲ. ಆಗ ಅಲ್ಲೇ ಎಲ್ಲ ತಗೊಂಡೋದ ಹಣ್ಣುಕಾಯಿ ಇಂಥದನ್ನೆಲ್ಲ ಇತ್ಯಾದಿ ಎಲ್ಲ ಅಲ್ಲೇ ಬಿಟ್ಟು ಬಂದು ರಾಜನೇ ಹೇಳಿದರು. ರಾಜ ಆಗ ಎಲ್ಲ ಊರವರು ಸೇರಿಸಿ ಅದೇ ಜಾಗದಲ್ಲಿ ಪ್ರಾರ್ಥನೆ ಮಾಡುವಾಗ ಒಬ್ಬನೇ ಮೈ ಮೇಲೆ ಬಂತು. ಇಲ್ಲಿ ಕೂರ್ಗಿಸಿದ್ದಾರೆ ಅಲ್ಲಂಗಡ ಫ್ಯಾಮಿಲಿ. ಈಗಲೂ ಬರ್ತಾ ಇದೆ ಅವರಿಗೆ, ಒಬ್ಬರಾದ ನಂತರ ಒಬ್ಬರಿಗೆ ಬರ್ತಾ ಇದೆ. ಆವಾಗ ಮೈ ಮೇಲೆ ಬಂದು ಸೀದಾ ಬಂದಿದೆ ಇಲ್ಲಿಗೆ. ಬಂದು ಇಲ್ಲಿ ಇದನ್ನೆಲ್ಲ ಕಾಡು ಗೀಡು ಎಲ್ಲ ಕಡ್ದಾಗ ಫುಲ್ ಬಿದಿರಂತೆ. ಬಿದಿರ ಮಧ್ಯದಲ್ಲಿ ಶಿವಲಿಂಗ, ಈ ಗುಡಿ ಮಂಟಪ ಆಗಿದೆ. ಆಮೇಲೆ ಇದಕ್ಕೆ ಪೂಜೆ ಒಬ್ಬರು ಆಗಬೇಕು ಅಂತ ಹೇಳಿದಾಗ ರಾಜ ಹುಡುಕುವಾಗ ಭಾಗಮಂಡಲದ ಹತ್ರ ತಾವೂರು ಅಂತಿದೆ, ಇದಕ್ಕೆ ಸಂಬಂಧಪಟ್ಟಿದೆ. ಅಲ್ಲಿ ನಮ್ಮ ಕುಟುಂಬದವರು ಒಬ್ಬರು ಹುಡುಗ ಇದ್ರು. ಹಾಗೆ ಅವ್ರನ್ನ ಕರ್ಕೊಂಡು ಬಂದು ಇಲ್ಲಿ ಮಾಡಿದ್ರು. ಹಾಗೆ ವಂಶ ಪಾರಂಪರ್ಯ ನಮ್ಮದೀಗ 7ನೇ ತಲೆಮಾರು ಹಾಗೆ ನಡೀತದೆ.
ನಿಮ್ದು ಏಳನೇದಾ ಈಗ?
7ನೇ. ಶಿವರಾತ್ರಿ ದಿವಸದಿಂದ ಒಂದು ವಾರ ಜಾತ್ರೆ ನಡೀತದೆ ಇಲ್ಲಿ, 2 ಹೊತ್ತು, ಬೆಳಿಗ್ಗೆ ಮತ್ತು ಸಂಜೆ.
ಇಲ್ಲ, ನಾನು ಶಿವರಾತ್ರಿಗೆ ಬರ್ಬೇಕು ಅನ್ಕೊಂಡಾರಿ, ಅಲ್ಲಿ ಕೆಲ್ಸಕ್ಕೆ ಬರೋದಾಗಲಿಲ್ಲ. ಇನ್ನೊಂದಿದೆ ದೇವಸ್ಥಾನ ಅಲ್ಲಿ ಯಾವುದು?
ಈಗ ಒಂದೇ ಗ್ರಾಮದವರು ನಡೆಸೋದು. ಆ ಜರಿ ಹತ್ರ ಈಗಲೂ ಕೆಲವು ಇದೆ. ಅಲ್ಲಿಂದ
ಅಲ್ಲ, ಅಲ್ಲಿ ಈ ಸೈಡ್ ಅಂತ ಈ ಕಲ್ಲುಗಳು ಇಲ್ಲಿ ಇಲ್ಲ ರೀ.
ಅದೇ ಅದು ಅಲ್ಲಿಂದ ತಂದಿದ್ದದು. ಅಲ್ಲಿತ್ತು ಅದು. ಈಗಲೂ ಕೆಲವು ಅದರ ಅವಶೇಷಗಳೆಲ್ಲ ಇದೆ ಅಲ್ಲಿ. ಕೆತ್ತನೆ.
ಬೇಡ.
ಅದಕ್ಕೆ ಇದ್ರ ಈಗ ಭಾಗಮಂಡಲ ಅಂತ ಬಂದು ಬಂದ.
ಬನ್ನಿ.
ಅವು ಮಡಿಕೆ ಏನಕ್ಕೆ?
ಯಾವ್ದಾದ್ರು ಅಲ್ಲಿ ಅದು ಹಬ್ಬದಲ್ಲಿ ಕೆಲಸ ಮಾಡಿದ್ದು. ಲಾಸ್ಟ್ ದಿವಸ ಹೊರಗೆ ಅಶುದ್ಧ ಇರ್ತದಲ್ಲ, ಶುದ್ಧ ಕೆಲಸವನ್ನು ಮಾಡಬೇಕು.
ತಗೋ.
ಈ ಕಾಲದ ಹಿಂದೆ ಇದಾಗಿತ್ತಲ್ಲ, ಬಾತಿತ್ತಲ್ಲ.
ಈ ಟೈಮಲ್ಲಿ ಒಳ್ಳೆಯದು.
ವಾತಾವರಣ ತಂಪು.
ಇದೆಲ್ಲ ಕಟ್ಟಿಸಿ ಕಟ್ಟಿದ ಮತ್ತೆ ಲಾಸ್ಟ್ ಟೈಮ್ ನಾವು ಇದ್ದಾಗ
ಇದೆಲ್ಲ ಕಪ್ಪೆ ನೋಡಿ, ಕಪ್ಪೆ ಮರಿಗಳು.
ಮಸ್ತ್ ಮಜಾ ಬಂದಿತ್ತು.
ನೋಡಿ ನೇಚರ್ ಹೆಂಗಿದೆ ಅಂತ. ಹಾ ಹೇಳ. ನಾವು ಡಿಕ್ಕಿ ಓಪನ್ ಮಾಡಿ ಡಿಕ್ಕಿ ಒಳಗೆ ಕುತ್ಕೊಂಡಿವಿ.
ನೋಡಿ ಅಲ್ಲಿ.
ನೋಡಿ ನೋಡಿ ನೋಡಿ.
ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿದೆ ನೋಡಿ. ಇದು ಭಗಂಡೇಶ್ವರ ಅಂತ ದೇವಸ್ಥಾನ. ಭಾಗಮಂಡಲ.
ತ್ರಿವೇಣಿ ಸಂಗಮ ಇದು.
ತ್ರಿವೇಣಿ ಸಂಗಮ, ಹೌದು.
ಬರ್ತೈತಾ?
ಭಗಂಡೇಶ್ವರ ದೇವಸ್ಥಾನ. ನೋಡಿ ಇಲ್ಲೇ ತ್ರಿವೇಣಿ ಸಂಗಮ ಇದು. ಎಷ್ಟ್ ಚೆನ್ನಾಗಿದೆ.
ಕೊಡೋ ಕಾಲ ನೀಟಾಗಿ.
ಮೀನುಗಳಿದಾವೆ ನೋಡಿ ಇಲ್ಲಿ. ಫ್ರೀ ಸ್ಪಾ ಇದೆಲ್ಲ. ದುಡ್ಡು ಕೊಟ್ಟು ಮಾಡಿಸ್ಕೊಂತಾರೆ ಎಲ್ಲ ಸ್ಪಾನ. ನಾವು ಫ್ರೀ ಸ್ಪಾ ಮಾಡಿಸ್ಕೊಂತೀವಿ ಇಲ್ಲಿ, ಫ್ರೀ. ದೇವಸ್ಥಾನ ಒಳಗಡೆ ಹೋಗ್ತಿದೀವಿ. ಭಗಂಡೇಶ್ವರ ಇದು ಈಶ್ವರನೇ.
ಏನ್ ಮಾಡೋದತ್ತ? ಆ ಕಡೆ ಬರ್ತೀನಿ, ನಾನು ವಿಡಿಯೋ ಮಾಡು.
ಭಾಗಮಂಡಲ.
ನೋಡ್ಕೊಂಡು ಹಾಂ.
ಅಲ್ಲಿ ಹೋಗು, ನಾನು ಬರ್ತೀನಿ.
ನೋಡಿದ್ರಲ್ಲ ಭಾಗಮಂಡಲ ಹೇಗಿತ್ತು ಅಂತ, ತ್ರಿವೇಣಿ ಸಂಗಮ ಹೇಗಿತ್ತು ಅಂತ. ಆಕ್ಚುಲಿ ನಾವು ತಲಕಾವೇರಿಗೆ ಅಂತ ಹೋಗ್ತಿದ್ವಿ, ಬರ್ತಾ ದಾರಿಲೇ ಭಾಗಮಂಡಲ ಅಂತ, ಅದು ಪುಣ್ಯಕ್ಷೇತ್ರನೇ, ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಹೊರಟ್ವಿ. ಈಗ ನೆಕ್ಸ್ಟ್ ಹೋಗ್ತಾ ಇರೋದು ತಲಕಾವೇರಿಗೆ. ನೋಡ್ರಿ ಆ ಬೆಟ್ಟ ಗುಡ್ಡ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ. ನೋಡೋಕೆ ಎರಡು ಕಣ್ಣು ಸಾಕಾಗಲ್ಲ, ಇದ್ರೆ ಇಲ್ಲೇ ಇದ್ಬಿಡೋಣ ಅನ್ಸುತ್ತೆ.
Talakaveri, we reached already before 1 hour.
Talakaveri entrance.
We reached before 1 hour only.
ಹೌದಾ?
ಒಬ್ಬನೇ ಬಂದಾನೆ.
ಮತ್ತೆ ಬಂದ. ಇದೇ ಕಾವೇರಿ ನೀರು.
Aunty,
ಇಲ್ಲೇ ಫಸ್ಟ್ ಉಗಮ ಸ್ಥಾನ ಕಾವೇರಿ.
ಸ್ವಿಮ್ಮಿಂಗ್ ಮಾಡಕಲ್ಲ, ಆಟಾಡಕಲ್ಲ ದೇವರಿಗೆ.
ದರ್ಶನ ಎಲ್ಲ ಮುಗೀತು, ಈಗ ಮನೆಗೆ ಹೊರಟಿದೀವಿ. ತಲಕಾವೇರಿ ನೋಡ್ಕೊಂಡು ಮನೆಗೆ ಹೊರಟ್ವಿ. ಎಲ್ಲ ಫುಲ್ ಎಲ್ಲ ಟಯರ್ಡ್ ಆಗ್ಬಿಟ್ಟಿದ್ವಿ. ಹೋಗಿ ರೆಸ್ಟ್ ಮಾಡಿ ಅದ್ರ ಮಾರನೇ ದಿನ ನಾವು ಹೊರಟಿದ್ದು ಅಬ್ಬೆ ಫಾಲ್ಸ್ಗೆ. ನನ್ನ ಕಾಲು ಸ್ವಲ್ಪ ನೋವಾಗಿದ್ರಿಂದ ನಾನು ಹೋಗೋಕ್ಕಾಗಲಿಲ್ಲ, ನಾನು ಕಾರಲ್ಲೇ ಕುತ್ಕೊಂಡಿದ್ದೆ. ಹಾಗಾಗಿ ನಮ್ಮ ಮನೆಯವರು ಆ್ಯಂಡ್ ನಮ್ಮ ಮಾಮ, ನಮ್ಮಮ್ಮ, ನಮ್ಮ ದೊಡ್ಡಮ್ಮ ಅವರೆಲ್ಲ ಹೋಗಿ ನೋಡ್ಕೊಂಬಂದರು.
ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿತ್ತು ಅಂತ ಈ ನನ್ನ Madikeri trip. Actually thanks to my ಮಾಮ ಆ್ಯಂಡ್ ಅಕ್ಕಗೆ ಹೇಳಬೇಕು. ಆ್ಯಕ್ಚುಲಿ ಅವರು ಎಷ್ಟು ಫ್ರೀ ಮಾಡಿಕೊಂಡು ಅವರ ಬ್ಯುಸಿ ಸ್ಕೆಡ್ಯೂಲಲ್ಲೂ ನಮಗೆ ಇದನ್ನೆಲ್ಲ ತೋರಿಸಿದ್ರು. ನಾವು ತುಂಬಾ ಎಂಜಾಯ್ ಮಾಡಿದ್ವಿ. ನೋಡಿದ್ರಲ್ಲ, ಇದಾಗಿತ್ತು 3 ದಿನದ ನನ್ನ ಮಡಿಕೇರಿಯ ಟ್ರಿಪ್ಪು. ನೀವು ನೋಡಿ ಎಂಜಾಯ್ ಮಾಡಿದ್ರಿ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.